ಜೈಲಲ್ಲಿ ಒಬ್ಬ ಸಜೆ ಇರ್ಬೋದು ಅಥವಾ ವಿಚಾರಣೆ ಕೈದಿ ಇರ್ಬೋದು, ಅವರನ್ನು ಭೇಟಿ ಮಾಡೋಕ್ಕೆ ಅವ್ರ ಅವ್ರ ಫ್ಯಾಮಿಲಿ ಇರ್ಬೋದು, ಅವರ ಅಡ್ವ ಅಡ್ವೊಕೇಟ್ಸ್ಗೆ ಅವಕಾಶ ಇರುತ್ತೆ. ಮತ್ತೊಬ್ಬ ಕೊಲೆಗಾರ ಜೈಲಲ್ಲಿ ಇನ್ನೊಬ್ಬ ಕೊಲೆಗಾರನ ಭೇಟಿ ಮಾಡೋಕ್ಕೆ ಅವಕಾಶ ಇದೆಯಾ ಸರ್?
ನೋಡಿ, ಒಬ್ಬೊಬ್ರಿಗೂ ಇವ್ರಿಗೂ ಕೂಡ ಕ್ಲಾಸಿಫೈ ಮಾಡಿರ್ತಾರೆ ಅಲ್ಲಿ ಅಪರಾಧಿಗಳಿಗೆ. ಆಯಾ ಝೋನ್ ಅಥವಾ ಏನು ಸೆಕ್ಟರ್ ಅಂತ ಹೇಳ್ತಾರೆ, ಆ ಸೆಕ್ಟ್ರ್ ಬಿಟ್ಟು ಇನ್ನೊಂದು ಸೆಕ್ಟ್ರಿಗೆ ಹೋಗಂಗಿಲ್ಲ. ಗೊತ್ತಿಲ್ಲ ಇವನು ಯಾವ ಸೆಕ್ಟ್ರಲ್ಲಿ ಇದ್ದಾನೆ ಅಂತ. ಆದರೆ ಒಂದೇ ಸೆಕ್ಟ್ರಲ್ಲಿ ಇದ್ದರೆ ಪರವಾಗಿಲ್ಲ, ಒಂದೇ ಸೆಕ್ಟ್ರಿಂದ ಇನ್ನೊಂದು ಸೆಕ್ಟ್ರಿಗೆ ಹೋಗಿ ಅವನು ಮೀಟಿಂಗ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಹೇಗೆ ಹೋದ? ಇದೆಲ್ಲ ವಿಚಾರಣೆ ಹಂತದಲ್ಲಿ ಬರ್ತದೆ, ಅದು ವಿಚಾರಣೆ ಮಾಡ್ತಾರೆ. ಒಂದು ವೇಳೆ ಇವುಗಳೆಲ್ಲ ತಪ್ಪಾಗಿದ್ದರೆ ಇದು ನಿಜವಾಗ್ಲೂ ಒಂದು ಸೀರಿಯಸ್ ವೈಲೇಷನೇ. ಅದನ್ನು ಏನು ಇಲಾಖಾ ಮುಖ್ಯಸ್ಥರಿದ್ದಾರೆ ಅವರು ಮಾ ಕೈಗೆತ್ಕೊಂಡು ಈ ಕೆಲಸ ಮಾಡಬೇಕಾಗುತ್ತೆ. ಯಾಕೆಂದರೆ ಒಟ್ಟಾರೆ ಪೊಲೀಸರು ಮಾಡಿದಂಥ ಒಂದು ಕಷ್ಟಪಟ್ಟು ತನಿಖೆ ಮಾಡಿದಂಥ ಕೇಸು ಕೈ ಬಿಟ್ಟು ಹೋಗಬಾರ್ದು ಒಂದು. ಎರಡನೇದು, ಪಬ್ಲಿಕ್ಕಿಗೆ ಏನು ಲಾ ಎನ್ಫೋರ್ಸಿಂಗ್ ಏಜೆನ್ಸಿ ಅಂದರೆ ಇಷ್ಟೇನಾ? ಯಾಕೆಂದರೆ ಪೊಲೀಸ್ಗೂ ಪ್ರಿಸನ್ಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅವರು ಕೂಡ ನ್ಯಾಯಾಲಯದ ಆದೇಶನ ಪಾಡ್ತಾರೆ, ಇವರು ನ್ಯಾಯವನ್ನು ಏನು ಒಂದು ಜಾರಿಗೊಳಿಸುವಂಥ ಕೆಲಸ ಮಾಡ್ತಾರೆ. ಆ ಒಂದು ಎರಡೂ ಏಜೆನ್ಸಿ ಕೂಡ ಒಟ್ಟಾರೆ ಲಾ ಅಡ್ಮಿನಿಸ್ಟ್ರೇಷನ್, ಲೀಗಲ್ ಅಡ್ಮಿನಿಸ್ಟ್ರೇಷನಲ್ಲಿ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಏನೋ ಇಲಾಖೆಗಳು. ಎಲ್ಲಿ ಕೂಡ ಲೂಪ್ ಹೋಲ್ಸ್ ಇರಬಾರ್ದು, ಒಂದು ತಾತ್ಸಾರ ಮನೋಭಾವ ಬರಬಾರ್ದು. ಅಷ್ಟೇ ಅಲ್ಲ, ಯಾವುದೇ ಒಂದು ಕಠಿಣವಾಗಿ ಅದೊಂದು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕಾದ್ರೆ ಎಲ್ಲೂ ಕೂಡ ಆ ಕಠಿಣತೆಗೆ ಧಕ್ಕೆ ಬಾರ್ದಾಗೆ, ನಿಷ್ಠತೆಗೆ ಧಕ್ಕೆ ಬಾರ್ದಾಗೆ, ಪ್ರಾಮಾಣಿಕತೆಗೆ ಧಕ್ಕೆ ಬಾರ್ದಾಗೆ ನಡ್ಕೊಳ್ಬೇಕು.
ಸರ್ ಇನ್ನೊಂದು
ನಡ್ಕೊಳ್ದೇ ಇದ್ರೂ ಕೂಡ ಅಟ್ಲೀಸ್ಟ್ ತೋರಿಸ್ಕೊಳ್ಬೇಕು. ಇದೇನು ತೋರಿಸುತ್ತೆ? ನಾವು ಇದ್ದೀವಿ, ಏನೋ ಒಂದು ಕಾರಣಕ್ಕೆ ಅವರು ಮೋಜು ಮಸ್ತಿ ಮಾಡೋಕ್ಕೆ ಬಿಡ್ತೀವಿ ಅಂತ.
ಸರ್ ಇನ್ನೊಂದು ಈಗ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಏನು ಚಾರ್ಜ್ ಶೀಟ್ಸ್ ಅಲ್ಲಿ ಸಲ್ಲಿಕೆ ಹಂತಕ್ಕೆ ಬಂದಿದೆ. ಈಗ ತನಿಖಾಧಿಕಾರಿಗಳಿಗೆ ಈ ಒಂದು ಫೋಟೋ ನೋಡಿದ ಮೇಲೆ ಏನು ಅನ್ಸುತ್ತೆ, ಮತ್ತೆ ಇದು ಮುಂದೆ ಯಾರ ಮೇಲೆ ಕ್ರಮ ಆಗಬೇಕಂತ ನೀವು ಒಂದು ಆಗ್ರಹ ಮಾಡಿದ್ರೆ? ಯಾಕಂದರೆ ಈ ಸಾರ್ ಅವ್ರ ಕುಟುಂಬ ಈಗಾಗಲೇ ಕಳೆದುಕೊಂಡು ಅವರು ಸಹ ಕಣ್ಣೀರು ಹಾಕ್ತಾ ಇದ್ದಾರೆ ಆಗ್ತಾ ಇದ್ದಾರೆ. ಸಾರ್ವಜನಿಕರಿಗೂ ಇದೇ ರೀತಿಯ ಲೈಫ್ ಸ್ಟೈಲ್ ಸಿಗುತ್ತಾ ಜೈಲಲ್ಲಿ ಅಂತ?
ನೋಡಿ, ಅದಕ್ಕೆ ಹೇಳಿದ್ದು ಒಂದು ಕ ಮಾತಿದೆ ಹಿಂಗೆ ಆಂಗ್ಲ ಭಾಷೆಯಲ್ಲಿ, you tell me the person I tell you the rule ಅಂತ. ಹಾಗಾದರೆ ನೀನು ಹಣ ಇದ್ದವನಿಗೊಂದು, ಹಣ ಇಲ್ಲದೆ ಇವನಿಗೊಂದು, ಅಥವಾ ಏನಾದ್ರು ಒಂದು ಅಂತಸ್ತಿರೋನಿಗೊಂದು, ಅಂತಸ್ತು ಇಲ್ಲದೆ ಇವನಿಗೊಂದ, ಎಲ್ಲರಿಗೂ ಒಂದೇ ಕಾನೂನು ಇರಬೇಕು. ಒಂದೇ ಕಾನೂನೇ ಜೈಲ್ ಮ್ಯಾನ್ಯುಯಲಲ್ಲಿ ಇರೋದು. ಕೊಲೆಗಾರ ಆದರೆ ಕೊಲೆ ಕೇಸ್ನ ಅಪರಾಧಿಗಳಿಗೆ ಹೊರಗಡೆಯಿಂದ ಊಟ ಇಲ್ಲ ಇವತ್ತು ಜ ಇದು ಮಾರ್ಪಾಡಾದಂಥ ಒಂದು ಮ್ಯಾನ್ಯುಯಲ್ ಆದೇಶಗಳ ಪ್ರಕಾರ. ಮತ್ತು ಅವರಿಗೆ ಏನು ಮೋಜು ಮಸ್ತಿ ಮಾಡಲಿಕ್ಕೆ ಬೇಕಾದಂಥ ವಸ್ತುಗಳು, ಸಿಗರೇಟ್ ಆಗಲಿ ಬೀಡಿ ಆಗಲಿ ಈ ಥರದ್ದು ಕೊಡುವಂಗಿಲ್ಲ. ಅದ್ರ ಜೊತೆಗೆ ಇನ್ನೂ ಏನೇನೋ ಕೊಡ್ತಾರೋ ಗೊತ್ತಿಲ್ಲ. ಇದು ಕಂಡಂಗೆ ಕೊಡ್ತಾ ಇರ್ತಕ್ಕಂಥ, ಕಾಣದಾಗೆ ಇನ್ನೆಷ್ಟು ಕೊಟ್ಟಿರ್ಬೋದು, ಇದು ಬರ್ತಕ್ಕಂಥ ಪ್ರಶ್ನೆ. ಈಗ ವಿಸಿಟರ್ಸ್ಗೆ ಅವಕಾಶ ಇದೆ, ಅವರ ಫ್ಯಾಮಿಲಿಗೆ ಅವಕಾಶ ಇಷ್ಟು ದಿವಸದಲ್ಲಿ ಒಂದು ಸಾರಿ ಮೀಟ್ ಮಾಡ್ಬೋದು, ಎರಡು ಸಾರಿ ಮೀಟ್ ಮಾಡ್ಬೋದು, ಎಷ್ಟೋ ಇದೆ.
ಆಗ ವಿಸಿಟ್ ಮಾಡೋವಾಗ ಕೂಡ ಅವ್ರು ಏನು ಬೇಕಾದ್ರೂ ಕೊಡೋಂಗಿಲ್ಲ ಅಥವಾ ತಗೊಂಡು ಹೋಗೋಂಗಿಲ್ಲ. ಏನು ಬೇಕಾದ್ರೂ ಕೊಡೋಂಗಂತ ಇಲ್ಲ ಅಂದರೆ ಏನು, ಕೆಲವು ಹಣ್ಣು ಹಂಪಲು ಏನು ಲಿಮಿಟೆಡ್ ಆಗಿ ಕೊಡ್ಬೋದು, ಆದರೆ ಅದು ಬಿಟ್ಟು ಬೇರೆ ಏನು ಕೊಡೋಂಗಿಲ್ಲ. ಹಾಗಾದರೆ ಇವರು ಏನೆಲ್ಲ ಕೊಟ್ಟಿರ್ಬೋದು? ಇವತ್ತು ಸಿಗರೇಟ್ ಒಳಗಡೆ ಹೋಗಿದೆ ಅಂದರೆ ಹೆಂಗೋಯ್ತು? ಪೊಲೀಸರೇ ಇದು ಇದು ಜೈಲ್ ಅಥಾರಿಟೀಸೇ ಕೊಡಬೇಕು. ಜೈಲ್ ಅಥಾರಿಟೀಸ್ ಕೊಡಬೇಕಾದ್ರೆ ಯಾರಿಗೆ ಕೊಡಬೇಕು? ಆಧಾರದ ಮೇಲೆ ಕೊಡಬೇಕು. ಯಾರ್ದು ಆಧಾರ ಇದೆ ಇಲ್ಲಿ? ನ್ಯಾಯಾಲಯ ಆದೇಶ ಇದೆಯಾ ಅಥವಾ ಬೇರೆ ವೈದ್ಯರೇನಾರು ಹೇಳಿದಾರನ ಅಥವಾ ಇನ್ನೇನಾರು ಹೇಳಿದಾರನ? ಯಾರು ಹೇಳಿದರೆ ಕೊಡೋಂಗಿಲ್ಲ. ಯಾವುದೇ ಒಂದು ವಸ್ತು ಅನ್ಯ ಆಹಾರ ಅಲ್ಲದೇ ಕೊಡೋಂಗಿಲ್ಲ.
ಸರ್, ಮೊನ್ನೆ ದರ್ಶನ್ ಅವರು ಅವ್ರ ಪರ ವಕೀಲರು ಹೈಕೋರ್ಟ್ಗೆ ಒಂದು ಅರ್ಜಿ ಹಾಕೊಂಡ್ರು, ಮನೆ ಊಟ ಬೇಕು ಮತ್ತು ವಿಶೇಷ ಸೌಲಭ್ಯ ಬೇಕು ಅಂತ. ಅದು ಸಹ ನ್ಯಾಯಾಲಯ ಗಮನಕ್ಕೆ ಬಂತು. ನ್ಯಾಯಾಲಯ ಜೈಲು ಅಧಿಕಾರಿಗಳು ತೀರ್ಮಾನ ಕೈಗೊಳ್ಳಿ ಅಂತ ಹೇಳ್ತು. ಜೈಲು ಅಧಿಕಾರಿಗಳು ಅದನ್ನು ನಾವು ಕೊಡೋಕ್ಕಾಗಲ್ಲ, ಅವ್ರು ಫಿಟ್ ಅಂಡ್ ಫೈನ್ ಆಗಿದ್ದಾರೆ ಅಂತ ವರದಿ ಕೊಟ್ಟರು. ಅದು ಕೋರ್ಟ್ ಹಂತದಲ್ಲಿ. ಈ ಸಂದರ್ಭದಲ್ಲಿ ಇದಕ್ಕೂ ಮುಂಚೆನೂ ಕೊಟ್ಟಿರ್ಬೋದು ಅಥವಾ ಅದನ್ನು ಏನು ಕಾನೂನಾತ್ಮಕವಾಗಿ ಪಡ್ಕೋಬೇಕು ಅಂತ ಇವರು ಜ ಅರ್ಜಿ ಹಾಕಿದ್ರ ಅನ್ಸ ಏನಾದ್ರು ಅನ್ಸುತ್ತೆ ಸರ್ ನಿಮ್ಗೆ?
ಖಂಡಿತವಾಗ್ಲೂ ಈಗ ನೋಡಿದರೆ ಅವರು ಕಾನೂನಿಗೆ ಗೌರವ ಕೊಡುವಂಥ ರೀತಿಯಲ್ಲಿ ಇಲ್ಲ. ಕಾನೂನಿಗೆ ಗೌರವ ಕೊಡುವಾಗಿದ್ದರೆ ಈ ರೀತಿ ನಡ್ಕೊಳ್ತಾ ಇರಲಿಲ್ಲ. ಈ ರೀತಿ ನಡ್ಕೊಳ್ಳೋಕೆ ಬಿಟ್ಟವ್ರು ಯಾರು ಇವಾಗ? ಅವರಾಗ ಅವರೇ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏನೋ ಒಂದು ಕಾರಣಕ್ಕೋಸ್ಕರ ಅಥವಾ ಒಂದು ಕನ್ಸಿಡ್ರೇಷನ್ಗೋಸ್ಕರ ಅಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಬಿಟ್ಟಿರ್ತಾರೆ. ಹಾಗಿದ್ರೆ ಅವ್ರ ಮೇಲೆ ಕ್ರಮ ಬೇಡವೇನೋ? ಹಿಂದೆ ಶಶಿಕಲಾ ಕೇಸ್ ನೋಡಿದ್ವಿ, ತೆಲ್ಗಿ ಕೇಸ್ ನೋಡಿದ್ವಿ, ಇವೆಲ್ಲ ಸಾಕಷ್ಟು ಉದಾಹರಣೆಗಳು ನಮ್ಮಲ್ಲಿ ಬೆಂಗಳೂರು ಜೈಲಲ್ಲಿ, ಅದೇ ಜೈಲಲ್ಲಿ ನಡೆದಂಥ ಸಂಗತಿಗಳು. ಆಗಿರುವಾಗ ಇದನ್ನು ಇಷ್ಟೂ ತಾಸ್ತಾರವಾಗಿ ತಗೊಂಡ್ರೆ ಇದೊಂದು ಸೀರಿಯಸ್ ಕೇಸನ್ನು ಇನ್ನು ಗಂಭೀರತೆ ಎಲ್ಲಿ ಬರಬೇಕು ಅವರಿಗೆ? ಬರದೇ ಇದ್ದರೆ ಅವರಿಗೆ ಕಲಿಸೋರು ಯಾರು? ಆ ಕಲಿಸದೇ ಇದ್ದರೆ ವ್ಯವಸ್ಥೆ ಏನಾಗುತ್ತೆ? ಇದೆಲ್ಲ ಕೂಡ ಲಿಂಕ್ಡ್ ಪ್ರಶ್ನೆಗಳು. ಈ ಇದನ್ನು ಸರಿ ಮಾಡಬೇಕಾದ್ರೆ ಶೀಘ್ರವಾಗಿ ಯಾರಿದ್ದಾರೆ ತಪ್ಪುಗಳು ಮಾಡಿದವರು ಅಂಥವ್ರ ವಿರುದ್ಧ ಕ್ರಮ ಆಗಬೇಕು.
ಸರ್, ಹಿಂದೆನೂ ಸಹ ಏನು ನೀವು ಹೇಳ್ದಂಗೆ ಶಶಿಕಲಾ ಇರ್ಬೋದು, ತೆಲುಗು ಇರ್ಬೋದು, ಅವ್ರಿಗೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಡೋ ಸಂದರ್ಭದಲ್ಲಿ ಅಲ್ಲಿ ಮೇಲೆ ರೈಡ್ ಆಯಿತು ಮತ್ತು ಕೇಸ್ ಆಯಿತು, ಪ್ರಕರಣಗಳು ಸಹ ಕೋರ್ಟಲ್ಲಿ ನಡೀತದೆ. ಆದರೆ ಏನು ಜೈಲು ಅಧಿಕಾರಿಗಳು ಅವರೇ ಇರ್ತಾರೆ, ಸರ್ಕಾರಗಳು ಬದಲ ಬದಲಾವಣೆ ಆಗುತ್ತೆ, ಮಂತ್ರಿಗಳು ಬದಲಾಗ್ತಾರೆ, ಆದರೆ ಅದರ ವ್ಯವಸ್ಥೆ ಮಾತ್ರ ಹಂಗೇ ರೀತಿ ಇರುತ್ತೆ. ಇದಕ್ಕೇನು ಯಾವ ರೀತಿ ಸೊಲ್ಯೂಷನ್ ಅಂತ ಹೇಳ್ತೀರಾ ಸರ್?
ಸೊಲ್ಯೂಷನ್ ಒಂದೇ, ಏನು ಆ ಮ್ಯಾನ್ಯುಯಲಲ್ಲಿ ಹೇಳಿದ್ದಾರೆ, ರೂಲ್ಸ್ ಹೇಳುತ್ತೆ, ಆ ಪ್ರಕಾರ ನಡ್ಕೊಳ್ಳೋದು ಒಂದೇ. ಅದನ್ನು ವೈಲೇಟ್ ಮಾಡೋದಾಗಲಿ ಅದನ್ನು ತಿರುಗಿಸೋದಾಗಲಿ ಏನೂ ಮಾಡಬಾರ್ದು. ಮಾಡಿದರೆ ಅವರನ್ನು ಹೊರಗಡೆ ಹಾಕಬೇಕು ಕಾನೂನು ಪ್ರಕಾರ. ಹಾಗೆ ಮಾಡಿದರೆ ಒಂದು ಬಿಗಿ ಬರ್ತದೆ. ನಿಜ, ಜೈಲಧಿಕಾರಿ ಅಂದರೆ ಜೈಲಧಿಕಾರಿ ಜೈಲಲ್ಲೇ ಇರಬೇಕು. ಅವರು ಒಂದು ರೀತಿ ಅವರಿಗೆ ಕೊಲೆ ಮಾಡಿದವನಿಗೆ ಹದಿನಾಲ್ಕು ವರ್ಷ ಅಥವಾ ಇಪ್ಪತ್ತು ವರ್ಷ ಆದರೆ ಇವರು ಮೂವತ್ತು ವರ್ಷ ಸರ್ವಿಸ್ ಮಾಡಬೇಕು, ಅದೊಂದು ನೋವಿದೆ. ಆದರೆ ಅವರು ಒಪ್ಕೊಂಡಿದ್ದಾರೆ, ಒಪ್ಕೊಂಡು ಕೆಲಸಕ್ಕೆ ಸೇರಿಕೊಂಡಿದ್ದಾರೆ ಅಂದಮೇಲೆ ಅವರು ಯಾಕೆ ಅದ್ರ ಕೆಲಸದಲ್ಲಿ ಲೋಪಗಳನ್ನು ಮಾಡಬೇಕು?
ಮಾಡ್ತಾರೆ. ಓಕೆ ಸರ್, ಕೊನೆಯದಾಗಿ ಈಗ ಈ ಒಂದು ಪ್ರಕರಣ ಅಂದರೆ ಈಗ ಏನು ಫೋಟೋ ವೈರಲ್ ಆಗಿದೆ ಮತ್ತು ಸರ್ಕಾರಕ್ಕಿರ್ಬೋದು ಮತ್ತು ಜೈಲಾಧಿಕಾರಿಗಳಿಗೆ ಏನು ನೀವು ಆಗ್ರಹ ಮಾಡ್ತೀರಾ ಸರ್? ಈ ಒಂದು ಫೋಟೋನ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಇದರ ಹಿಂದೆ ಯಾರಿದ್ದಾರೆ ಅಂತ?
ಯಾರಾದರೂ ಇರಲಿ, ಹಿರಿಯ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಅದಕ್ಕೂ ಒಂದು ಡಿ ಜಿ ಇದ್ದಾರೆ, I G ಇದ್ದಾರೆ. ಅವರು ಈ ಕೂಡಲೇ ಕ್ರಮ ಜರುಗಿಸಿ ಅದನ್ನು ಶೀಘ್ರ ತನಿಖೆ ಮಾಡಿ ಸಂಬಂಧಪಟ್ಟವ್ರ ಮೇಲೆ ಯಾರು, ಯಾಕಂದರೆ ನೋಡಿ ಇವತ್ತು ಡಿಜಿಟಲ್ ಯುಗ, ಎಲ್ಲ ಒಂದು ಸೆಕ್ಟ್ರಲ್ಲೂ ಕೂಡ ಒಂದು ಸಿ ಸಿ ಟಿ ವಿ ಇದೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕವರ್ ಆಗಿರುತ್ತೆ. ಆದಮೇಲೆ ಅದನ್ನು ನೋಡೋಕ್ಕೆ ಅಂತ ಒಂದು ಟಿ ವಿ ಎಲ್ಲ ಹಿರಿಯ ಅಧಿಕಾರಿಗಳ ರೂಮ್ಗಳಲ್ಲೂ ಇಟ್ಟಿರ್ತಾರೆ. ಹಾಗಾದರೆ ನಿಜವಾಗಿ ಲೈವಲ್ಲಿ ನೋಡುವಂಥ ಒಂದು ಸಂದರ್ಭ ಅವರಿಗೆ ಸಿಗುತ್ತೆ. ಆ ಲೈವಲ್ಲಿ ನೋಡಿ ಕೂಡ ಸುಮ್ಮನೆ ಇದ್ದಾರೆ. ಹಾಗಾದರೆ ಏನಂತ ಬೇಲಿ ಎದ್ದು ಒಲೆ ಮೇಯ್ದಂಗೆ ಅಲ್ಲೇನದು. ಹಾಗಾದರೆ ಅದನ್ನ ಬಿಟ್ಟರೆ ಬೇಲಿನೂ ಇರಲ್ಲ, ಹೊಲನೂ ಇರಲ್ಲ. ಇದನ್ನು ನಾವು ಗಮನದಲ್ಲಿಟ್ಕೊಂಡು ವ್ಯವಸ್ಥೆನ ಸರಿ ಮಾಡಬೇಕು. ವ್ಯವಸ್ಥೆ ಸರಿ ಮಾಡಬೇಕಾದ್ರೆ ಯಾರು ತಪ್ಪು ಮಾಡಿದರೆ ಅವ್ರ ವಿರುದ್ಧ ಕಠಿಣ ಕ್ರಮ ಆಗಬೇಕು.
Thank you sir. So ಇದಿಷ್ಟು ಏನು ನಿವೃತ್ತ ಪೊಲೀಸ್ ಅಧಿಕಾರಿ ನಾಗರಾಜ್ ಅವರ ಮತ್ತು ಅಂದರೆ ಯಾರೇ ತಪ್ಪು ಮಾಡಿದ್ರು ಅವರ ವಿರುದ್ಧ ಕಠಿಣ ಕ್ರಮಗಳು ತಗೋಬೇಕು, ಮತ್ತು ಹಿರಿಯ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಈ ರೀತಿ ಏನು ವ್ಯವಸ್ಥೆಯನ್ನು ಕೊಟ್ಟರೆ ಸಾರ್ವಜನಿಕರಿಗೆ ಏನು ಸಂದೇಶವನ್ನು ಕೊಡ್ತಾರೆ. ಯಾಕಂದರೆ ಈಗಾಗಲೇ ಫೋಟೋ ವೈರಲ್ ಆಗ್ತಾ ಇರುವಂಥದ್ದು, ಜೊತೆಗೆ ಮುಂದಿನ ದಿನಗಳಲ್ಲಾದರೂ ಇಂತಹ ವ್ಯವಸ್ಥೆಗಳಿಂದ ಸರಿಪಡಿಸುವಂಥ ಕೆಲಸ ಆಗುತ್ತಾ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ Arun Kumar, B T V news, Bengaluru.